ಈಗ ಕೋಟೇಶ್ವರ ಮೀನು ಮಾರ್ಕೆಟ್ ಬಂದಿದೆ, ತೋರಿಸ್ತೆ ಎಂತೆಲ್ಲ ಮೀನಿತ್ತಂತೇಳಿ. ಮತ್ತು ಕಾಣ್ ಕೋಟೇಶ್ವರ ಮೀನು ಮಾರ್ಕೆಟ್ ಹೋಯಿನಲ್ಲ, ಅಲ್ಲಿ ಹೋಗಿ ಬಂಗಡೆ ತಕ ಬಂದಿದೆ. ಈ ಬಂಗಡೆಯನ್ನು ಮಸಾಲೆ ಫ್ರೈ ಮಾಡೋದು ಹೇಗಂತ ಹೇಳಿಕೊಡ್ತೇನೆ. ಮೊದಲಿಗಾಗಿ ಮೆಣಸನ್ನು, ಬ್ಯಾಡಗಿ ಮೆಣಸನ್ನು ನಾನು 10ರಿಂದ 15 ಮೆಣಸು ತಗೊಂಡಿದ್ದೇನೆ. ಬಿಸಿನೀರಲ್ಲಿ ನೆನೆಸಿಡಬೇಕು ಒಂದು 10 ನಿಮಿಷ. ಬಿಸಿನೀರಲ್ಲಿ ನೆನೆಸಿಡೋದು ಎಂತಕ್ಕಂದರೆ ನಿಮಗೆ ಅದು ಕಲರ್ ಒಳ್ಳೆ ಬರ್ತದೆ ಮೊದಲಿಗೆ. ಆನಂತರ ನಿಮಗೆ ಕಡಿಯೋ ಹೊತ್ತಿಗೆ ಸ್ಮೂತ್ ಪೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ಇದೇ ನೀರಿಗೆ, ಬಿಸಿನೀರಿಗೆ, ಮೆಣಸು ಹಾಕಿದ ನೀರಿಗೆ ಕೆಲವರು ಬೇಕಿದ್ರೆ ವಿನಿಗರ್ ಹಾಕ್ತಾರೆ, ಅದು ನಿಮ್ಮದು ಆಪ್ಷನಲ್. ನಾನು ಹಾಕಲಿಲ್ಲ, ನಿಮ್ಗೆ ಬೇಕಿದ್ರೆ ಹಾಕ್ಕೊಳ್ಬೋದು. ಮಿಕ್ಸಿ ಜಾರಿಗೆ ನೆನೆಸಿಟ್ಟುಕೊಂಡಂಥ ಮೆಣಸು, ನಾನು 10 ನಿಮಿಷ ಆಯಿತು ನೆನೆಸಿಟ್ಟುಕೊಂಡು. 2 ಟೇಬಲ್ ಸ್ಪೂನ್ ಕೊತ್ತಂಬರಿ, ಟೇಬಲ್ ಸ್ಪೂನ್ ಜೀರಿಗೆ, ಸ್ವಲ್ಪ ಹುಣಸೆ ಹುಳಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಉಪ್ಪು, ಸ್ವಲ್ಪ ನೀರು ಪೇಸ್ಟ್ ಮಾಡ್ಕೊಳ್ಳಿಕ್ಕೆ. ಎಲ್ಲವನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ನುಣ್ಣಗೆ ಪೇಸ್ಟ್ ಕಡ್ದಿಟ್ಕೊಂಡಾಯಿತು. ಒಂದು ಪ್ಲೇಟಿಗೆ ನಾವು ಕಡ್ದಿಟ್ಟಂಥ ಒಂದು ಸ್ವಲ್ಪ ಮಸಾಲೆ ತಗೊಳ್ಳುವ, ಒಂದು 4 ಟೇಬಲ್ ಸ್ಪೂನು. ಕಾರ್ನ್ಫ್ಲೋರ್ ಇಲ್ಲದೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಳ್ತೇನೆ. ಕಾರ್ನ್ಫ್ಲೋರ್ ಹಾಕೋದು ಎಂತಕ್ಕಂದರೆ ಸ್ವಲ್ಪ ಅದು ಮಸಾಲೆ ಅಂಟು ಬರಲಿಕ್ಕೋಸ್ಕರ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಮೀನು ಹಾಕಿ 10 ನಿಮಿಷ ಮ್ಯಾರಿನೇಟ್ ಮಾಡಿ ಇಡುವ. ಈಗ ಒಂದೊಂದೇ ಮೀನಿಗೆ ಹೀಗೆ ಮ್ಯಾರಿನೇಷನ್ ಮಾಡುವ ನಾವು ಮಸಾಲೆಯನ್ನು. ಮ್ಯಾರಿನೇಷನ್ ಆಯಿತು. ಒಂದು 20 ನಿಮಿಷ ಇದನ್ನು ಹಾಗೆ ಬಿಡುವ, ಫ್ರಿಜ್ಜಲ್ಲಿ ಇಡುವ 20 ನಿಮಿಷ. ಆನಂತರ ಫ್ರೈ ಮಾಡ್ಕೊಳ್ಬೇಕು ಇದನ್ನು. ಪ್ಯಾನಿಗೆ ನಾನು ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ. ಈಗ ನಾವು ಮ್ಯಾರಿನೇಟ್ ಮಾಡಿಟ್ಟಂತಹ ಮೀನನ್ನು ಹಾಕುವ, ಅದಕ್ಕೆ ಫ್ರೈಗಿಡುವ. ಮೀನನ್ನು ಎರಡು ಸೈಡ್ ಸಹ ಫ್ರೈ ಮಾಡಿ ತಗೊಳ್ಬೇಕು. ಎರಡು ಸೈಡ್ ಫ್ರೈ ಆಯಿತು. ಈಗ ತಗೊಳ್ಳುವ ಇದನ್ನು ಮೀನನ್ನು. ಮೀನು ಫ್ರೈ ಮಾಡಿದ ಬನಳಿಗೆನೆ ಬೇವಿನ ಸೊಪ್ಪು, ಆಮೇಲೆ ನಾವು ಆಗಲೇ ಕರ್ದಿಟ್ಟಂಥ ಮಸಾಲನ್ನು ಹಾಕುವ. ಎಲ್ಲವನ್ನು ಮಿಕ್ಸ್ ಮಾಡಿ ಮಸಾಲ ಹಸಿ ವಾಸನೆ ಹೋಗೋ ತನಕ ಇದನ್ನು ಫುಲ್ಲು ಫ್ರೈ ಮಾಡಬೇಕು. ಮಸಾಲೆ ಎಲ್ಲ ಫುಲ್ ಡ್ರೈ ಆಯಿತು. ಈಗ ಇದಕ್ಕೆ ನಾವು ಫ್ರೈ ಮಾಡಿ ಇಟ್ಟುಕೊಂಡಂಥ ಮೀನನ್ನು ಹಾಕುವ. ಈಗ ಆ ಮೀನು ಮೇಲೆಗೆ ಈ ಮಸಾಲೆನೆಲ್ಲವನ್ನು ಹಾಕುವ. ಒಂದು 5 ನಿಮಿಷ ಅದರಲ್ಲೇ ಇದಾಗಲಿ, ಫ್ರೈ ಆಗಲಿ. ಮಸಾಲೆ ಇದಾಯಿತು. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಆಪ್ಷನಲ್. ಬಂಗುಡೆ ಮಸಾಲ ಫ್ರೈ ರೆಡಿ ಆಯಿತು.